ಪ್ರತಿಪಕ್ಷ ನಾಯಕರ ಜನತಾ ದರ್ಶನಕ್ಕೆ ಅಧಿಕಾರಿಗಳ ಗೈರು. ಎಚ್‌ಡಿಕೆ ಆರೋಪಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಸಹ ತಿರುಗೇಟನ್ನ ಕೊಟ್ಟಿದ್ದಾರೆ. ಎಚ್‌ಡಿಕೆ ಜನತಾ ದರ್ಶನ ಮಾಡ್ಲಿ ಬಿಡ್ಲಿ ಅಂತ ಡಿಕೆಶಿ ಹೇಳ್ತಾರೆ. ಅಧಿಕಾರಿಗಳು ರೆಗ್ಯುಲರ್ ಪ್ರೋಟೋಕಾಲ್ ಫಾಲೋ ಮಾಡ್ತಾರೆ. ಎಚ್‌ಡಿಕೆ ಜನರನ್ನ ಇಟ್ಕೊಂಡು ಹಳ್ಳಿ ಹಳ್ಳಿಗೆ ಹೋಗ್ಲಿ, ನಮಗೂ ಎಚ್‌ಡಿಕೆ ಜನತಾ ದರ್ಶನಕ್ಕೂ ಯಾವುದೇ ಸಂಬಂಧ ಇಲ್ಲ. ನಾವು ದೆಹಲಿಗೆ ಹೋಗಿ ಏನಾದರೂ ಮಾಡೋಕ್ಕಾಗತ್ತಾ? ಕೇಂದ್ರ ಮಂತ್ರಿಗೆ ಕೊಡುವಷ್ಟು ಶಿಷ್ಟಾಚಾರ ಕೊಡ್ಲಾಗ್ತಾ ಇದೆ. ಕೇಂದ್ರ ಸಚಿವ ಎಚ್‌ಡಿಕೆ ವಿರುದ್ಧ ಡಿಕೆಶಿ ಕಿಡಿಕಾರಿದ್ದಾರೆ.
ಅವರು ಜನತಾ ದರ್ಶನ ನಡೆಸ್ತಾರೆ, ಯಾರು ನಡೆಸಲಿ ಬಿಡಿ. ಜನತಾ ದರ್ಶನ ಅಂದರೆ ಜನ ಇಟ್ಕೊಂಡು ಮಾಡಲಿ, ಯಾರು ಬೇಡ ಅಂತಾರೆ. ಅಧಿಕಾರಿಗಳಿಗೇನು ಒಂದು ಮಾಮೂಲಿ ರೆಗ್ಯುಲರ್ ಪ್ರೋಟೋಕಾಲ್ ಏನಿದೆ ಆ ಪ್ರೋಟೋಕಾಲ್ ಇನ್ವೈಟ್ ಮಾಡ್ತಾರೆ. ಹಳ್ಳಹಳ್ಳಿಗೆ ತಿರುಗಲಿ, ಯಾರು ಬೇಡ ಅಂತ ಹೇಳ್ತಾರೆ. ಹಳ್ಳಿಗಾರು ತಿರುಗಲಿ, ಯಾರು ನೋಡಲಿ, ಅವ್ರ ಪ್ರೋಟೋಕಾಲ್ ಗೌರವದಿಂದ ಒಬ್ಬ ಮಿನಿಸ್ಟರ್ನ ಏನು ಯಾವ ರೀತಿ ರಿಸೀವ್ ಮಾಡಬೇಕು, ಎಂ ಪಿನ ಯಾವ ರೀತಿ ರಿಸೀವ್ ಮಾಡಬೇಕು ಮಾಡ್ತಾರೆ.
ಸರ್,
ಈಗ ನಾವು ಹೋಗಿ ಡೆಲ್ಲಿಲಿ ಹೋಗ್ಬಿಟ್ಟು ನಾವು ನಮ್ಮ ಪ್ರಿವಿಲೇಜ್ನ ಎಕ್ಸ್ಟೆಂಡ್ ಮಾಡೋಕ್ಕಾಗ್ತದ? ಅವ್ರಿಗೆ ನಮಗೇನು ಅವಕಾಶ ಇದೆ ನಮಗಿರ್ತದೆ, ಅವ್ರ ಅವಕಾಶ ಇದೆ ಅವ್ರ ಅವಕಾಶ ಇರ್ತದೆ. ಜನಕ್ಕೆ ಹೋಗೋದು ಬೇಡ ಅನ್ನೋರು ಯಾರು ಬೇಡ ಅಂತ ಹೇಳ್ತಾರೆ. ಅವೆಲ್ಲ ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನನಗೆ ಗೊತ್ತೇ ಇಲ್ಲ. ಈ ನನಗೆ ಸರ್ಕ್ಯುಲರು ಜನರಲ್ ಇವೆಲ್ಲ ಏನೇನು ಪ್ರೊಸೀಜರ್ ಇದೆ ಆ ಪ್ರಕಾರ ಆಗ್ತಾ ಇರ್ತದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.